ಓಕೆ, ಖಂಡಿತ ಒಂದು ಎರಡು ಮಾತು ನಿಮ್ಮ ಕಂಠಸಿರಿಯಲ್ಲಿ, ಎರಡು ಹಾಡು ಹೇಳೋದಕ್ಕೆ ಅದೇ ರೀತಿಯೇ ಬರುತ್ತೆ. ಒಂದೆರಡು ಮಾತುಗಳು ನಮ್ಮ ಗಿರಿನಗರ ವಾರ್ಡ್ನ ನಿಕಟಪೂರ್ವ ಪಾಲಿಕೆ ಸದಸ್ಯರು ಶ್ರೀಮತಿ ನಂದಿನಿ ವಿಜಯ ವಿಠಲ್ ಕಡೆಯಿಂದ. ಲೇಟ್ ಆಯಿತು, ಇರಲಿ, ಒಂದೆರಡು ವಾಕ್ಯಗಳು.
ಎಲ್ಲರಿಗೂ ನಮಸ್ಕಾರ. ತಡವಾಗಿ ಬಂದಿದ್ದಕ್ಕೆ ಕ್ಷಮಿಸಿ. ನನ್ನ ಮಗ ನನಗೆ 7 ಗಂಟೆಗೆ ಬರೋಕ್ಕೆ ಹೇಳ್ದೆ, ಅದಕ್ಕೆ ಲೇಟಾಗಿ ಬಂದೆ ನಾನು. ಸ್ನೇಹ ಸ್ಪಂದನ ಇದು ಒಂಥರ ಆನ್ಲೈನಲ್ಲಿ ಶುರುವಾಗಿರುವಂಥ, ಲಾಕ್ಡೌನ್ ಟೈಮಲ್ಲಿ ಶುರುವಾಗಿರುವಂಥ ಈ ಕಾರ್ಯಕ್ರಮ 60 ಕಾರ್ಯಕ್ರಮಗಳು ಮಾಡಿದ್ದಾನೆ. ಸೊ ಎಲ್ಲರೂ ಅಜಿತ್ಗೆ ಒಂದು ಕ್ಲ್ಯಾಪ್ ಮಾಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಮನೆಯಲ್ಲೇ ಎಷ್ಟೊಂದು ಜನ ಸುಮ್ಮನೆ ಇದ್ದಿದ್ದು ಬೇಜಾರಾಗಿರುತ್ತೆ. ಸೊ ಇದೊಂದು ಆನ್ಲೈನಲ್ಲಿ ಸ್ಟಾರ್ಟ್ ಮಾಡಿರುವಂಥ ಈ ಕಾರ್ಯಕ್ರಮ ಇನ್ನೂ ಒಳ್ಳೆ ಹೆಚ್ಚಿನ ಸಂಖ್ಯೆಯಲ್ಲಿನ 100 ಆಗಲಿ, 500 ಆಗಲಿ, 1000 ಆಗಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ ಇದ್ದರೆ ಮಾತ್ರ ಈ ನಮ್ಮ ಸಂಗೀತವನ್ನು ನಾವು ಮುಂದೆ ತರಲಿಕ್ಕೆ ಸಾಧ್ಯ ಆಗುತ್ತೆ. ಪೋಷಕರು ಸಹ ಅಷ್ಟೇ, ಎತ್ಕೊಳ್ತಾನೆ ಫಸ್ಟ್ ನಮ್ಮ ಮಗು ಟಿವಿಲಿ ಬಂದಿಲ್ಲ, ಹಾಡಿಲ್ಲ ಅಂತ ಹೇಳಿ ಯಾರೂ ಆ ಥರ ಅಂದ್ಕೊಳ್ಬಾರ್ದು. ಇದು ಒಂದು ಈ ಕಾರ್ಯಕ್ರಮ ಹೀಗೆ ನಿರಂತರವಾಗಿ ಸಾಗಲಿ ಅಂತ ಹೇಳಿ ಕೇಳ್ಕೊಂತ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you. ಇಲ್ಲಿಗೆ ಈ ಕಾರ್ಯಕ್ರಮ ಮುಕ್ತಾಯ ಆಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದಲ್ಲಿರುತ್ತೆ. ನಮ್ಮ ಮುಂದಿನ ಇವೆಂಟ್ಸ್ಗಳ ಬಗ್ಗೆ ಮಾಹಿತಿಗಾಗಿ MVR events Facebook page ಇದೆ ಮತ್ತು ಇನ್ಸ್ಟಾ ಪೇಜ್ ಇದೆ, ಫಾಲೋ ಅಪ್ ಮಾಡಿ ದಯವಿಟ್ಟು. ಹಾಗೂ ಇಲ್ಲಿ ಹಾಡಿರುವಂಥ ಕಲಾವಿದರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ, ಒಂದು ಫೋಟೋ ಶೂಟ್ ಮಾಡ್ಕೊಳ್ಳೋಣ. ಇಲ್ಲಿ ಹಾಡಿರುವಂಥ ಪ್ರತಿಯೊಬ್ಬರು ವೇದಿಕೆಗೆ ಬನ್ನಿ, ಮರ್ತೇ ಬಿಟ್ಟಿದ್ದೀವಿ, ಆ ಗ್ರೂಪ್ ಫೋಟೋ ಒಂದು ತಗೊಳ್ಳೋಣ. ಎಲ್ಲರೂ ಬನ್ನಿ ವೇದಿಕೆಗೆ. ಇಲ್ಲಿ ಆಡಿರುವಂಥ ಕ್ಲಬ್ ಕಾಂಪಿಟೇಷನ್ ಹಲವಾರು ಕ್ಲಬ್ ಅವರು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ನಿಮ್ಮ ಸಪೋರ್ಟ್ ನಂಬಲ್ಲಿ ಎಲ್ಲರೂ ಬನ್ನಿ, ಒಂದು ಫೋಟೋ ತಗೊಂಬಿಡೋಣ. ಗಾಯಕರೆಲ್ಲ ಬನ್ನಿ. ನಿನಗೇನು ಸ್ಪೆಷಲ್ ಆಗಿರೋದು ಬಾ, ಪಾಪ ಹುಡುಗ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಬಾ ಕಳಿಸರಿ, ನೀನೇ ವಿನ್ನರ್ ನಮಗೆ. ಬಾ ಪಾಪು ಬಾರ, ನೀನು ನಮ್ಮ ಹೃದಯ ಗೆದ್ದಿದ್ಯಾ ಕಣೋ, ನೀನು ಪ್ರೈಸ್ ಏನಾಗಿಲ್ಲ ಅದು, ಬಾ. ಅದೇ ಪಾಪ ಪುಟ್ಟ ಮಗು ಭಾಳ ಬೇಜಾರು ಮಾಡ್ಕೊಂಡಿದ್ದೆ, ಬಾಮ್ಮ. ಎಲ್ಲ ಗಾಯಕರುಗಳು, ಮೋಹನ್ ರಾಜ್ ಮೆಲೋಡಿಸ್ ಅವರು ದಯವಿಟ್ಟು ವೇದಿಕೆಗೆ ಬನ್ನಿ. ಎಲ್ಲರೂ ಒಂದು ಫೋಟೋ ಶೂಟ್ ಮಾಡೋಣ ಬನ್ನಿ ಅಂದರೆ.
ಬಟ್ ಇವತ್ತು ಅವನ ಟೈಮು ಆಯ್ತು, ನನ್ನ ಸಮಯಕ್ಕೆ ಇಲ್ಲ ಅವನು.
ಸ್ವಲ್ಪ ತೆಗಿಯಪ್ಪ, ಇದ್ರಲ್ಲಿ ನಾನು ಸ್ಟೇಜ್ ಮೇಲೆ ಹೋಗ್ತೀನಿ.
ಬಂದ್ಬಿಟ್ಟಿದ್ರೆ. Thank you ಅಣ್ಣ, thank you ಅಣ್ಣ. ತಗೊಂಡ್ರ ಮೃತ್ಯುಂಜಯ ಸರ್ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀವಿ. ಹಾಗೂ ಅವರು ಮತ್ತೊಂದು ಹೇಳೋದು, ನಮ್ಮ ಹಲವಾರು ಕಲಾವಿದರಿಗೆ ಒಂದು ಚಾನ್ಸ್ ಕೊಡಿ ನಿಮ್ಮ ಇದರಲ್ಲಿ.
ఉండు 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 అట్లే ఉండు. రమేష్, రమేష్ సత్యపురి పట్టుకో. మీ ఇద్దరు పట్టుకోండి. రమేష్, రమేష్, రమేష్. మీ ఇద్దరు.